Hi friends, welcome back to Moli's Kitchen Yum Yum. ಇವತ್ತು ನಾನು ಜೀರಿಗೆ ಮೆಣಸಿನ್ಕಾಯಿ ಉಪ್ಪಿನಕಾಯಿ ಮಾಡೋದು ತೋರಿಸ್ತೀನಿ. ಇದಕ್ಕೆ ಜೀರಿಗೆ ಮೆಣಸಿನ್ಕಾಯಿ ಫ್ರೆಶ್ ಆಗಿರೋದು ನನ್ನ ತಮ್ಮನ ತೋಟದಿಂದ ತಗೊಂಬಂದಿದ್ದು, ತುಂಬ ಚೆನ್ನಾಗಿದೆ. ಮತ್ತು ಅದಕ್ಕೆ ನಾನು ಈರುಳ್ಳಿ, ಚಿಕ್ಕ ಚಿಕ್ಕ ಈರುಳ್ಳಿನ ಹಾಗೆ ಇಡಿಡಿಯಾಗೆ ತಗೊಂಡಿದ್ದೀನಿ. ಒಂದು ಇಪ್ಪತ್ತು ಐದು ಈರುಳ್ಳಿ ಇದೆ. ಮತ್ತು ಎರಡು ಉಂಡೆ ಬೆಳ್ಳುಳ್ಳಿ, ಒಂದು ಪೀಸು, ಒಂದು ದೊಡ್ಡ ಸ್ವಲ್ಪ ದೊಡ್ಡ ಪೀಸು ಶುಂಠಿ ಹೆಚ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು ತಗೊಂಡಿದ್ದೀನಿ. ಮತ್ತು ನಾನು ಮೆಂತ್ಯ ಮತ್ತು ಸಾಸಿವೆ ಹುರಿದು ಪುಡಿ ಮಾಡಿರೋದು, ಮತ್ತು ಉಪ್ಪು, ಇದು ಆಪಲ್ ಸೈಡರ್ ವಿನಿಗರು, ಇದಿಷ್ಟೇ ಬೇಕಾಗಿರೋದು. ಮೆಣಸಿನ ಪುಡಿ ಏನು ಬೇಕಾಗಲ್ಲ, ಯಾಕೆಂದರೆ ಅದು ಜೀರಿಗೆ ಮೆಣಸಿನ್ಕಾಯಿ ಇರುತ್ತಲ್ಲ, ಅದಕ್ಕೆ ಖಾರ ಇರುತ್ತೆ. ಅದರಿಂದ ಎಣ್ಣೆ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಉಪ್ಪಿನಕಾಯಿ ಅಲ್ವ, ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. ಈಗ ನಾನು ಈ ಎಣ್ಣೆಗೆ ಇವಾಗ ನಾವು ಅದಕ್ಕೆ ಸಾಸಿವೆ ಹಾಕ್ಕೋಬೇಕು. ಎಣ್ಣೆ ಬಿಸಿ ಆದ ತಕ್ಷಣ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ಇದುವರೆಗೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿಕೊಡಿ. ಇವಾಗ ನಾವು ಸಾಸಿವೆ ಹಾಕ್ಕೊಂಡಿದ್ದೀನಿ ಒಂದು ಟೀ ಸ್ಪೂನಷ್ಟು. ಅದು ಸಾಸಿವೆ ಎಲ್ಲ ಸಿಡಿದ ಮೇಲೆ ನಾವು ಅದಕ್ಕೆ ನಾವು ಬೆಳ್ಳುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಲ್ಲ, ಒಂದು ಎರಡು ಉಂಡೆ ಬೆಳ್ಳುಳ್ಳಿನ ನಾನು ಸಿಪ್ಪೆ ಸುಲಿದು ಅದನ್ನು ಎರಡು ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ದೊಡ್ಡ ಪೀಸ್ ಶುಂಠಿನ ನಾನು ಸಿಪ್ಪೆ ಎಲ್ಲ ತೊಳೆದು ಕ್ಲೀನಾಗಿ ತೊಳೆದ್ಬಿಟ್ಟು ಉದ್ದುದ್ದಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ಅದನ್ನು ಎಲ್ಲ ಹಾಕ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಅದೆಲ್ಲ ಬಾಡಿಸ್ಕೊಂಡ್ಮೇಲೆ ಅದಕ್ಕೆ ನಾವು ಈರುಳ್ಳಿಯನ್ನು ಸುಲಿದಿಟ್ಕೊಂಡಿದ್ದೀವಲ್ಲ, ಇವನ್ನ ನಾನು ಹೆಚ್ಚಿಟ್ಕೊಂಡಿಲ್ಲ, ಇದು ಸಣ್ಣ ಸಣ್ಣ ಈರುಳ್ಳಿ. ಇದು ಈರುಳ್ಳಿ ಇದು ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಅದು ಹಾಕದಿದ್ರೂ ನಡೆಯುತ್ತೆ. ಇದು ನಾನು ಇರೋದ್ರಿಂದ ಹಾಕದೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ನಾವು ಮೆಣಸಿನ್ಕಾಯಿನೂ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಅದಕ್ಕೆ ನಾವು ಸ್ವಲ್ಪ ಅರಶಿನ ಪುಡಿ, ಸ್ವಲ್ಪ ಇಂಗು ಹಾಕ್ಕೊಂಡಿದ್ದೀನಿ. ಇದನ್ನು ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಚೆನ್ನಾಗಿ ಮಧ್ಯ ಮಧ್ಯೆ ಕೈ ಆಡಿಸ್ಕೊಳ್ತಾ ಇರಿ, ಯಾಕಂದರೆ ಮೆಣಸಿನ್ಕಾಯಿ ಸಿಡಿತಾ ಇರುತ್ತೆ, ಅದಕ್ಕೆ ಅದನ್ನು ಮುಚ್ಚಿಡಬೇಕು. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ಉಪ್ಪು ಜಾಸ್ತಿನೇ ಬೇಕು. ಇದಕ್ಕೆ ನಾನು ಮೆಂತ್ಯ ಮತ್ತು ಸಾಸಿವೆಯನ್ನು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಎಲ್ಲನೂ ಚೆನ್ನಾಗಿ ಫ್ರೈ ಆದಮೇಲೆ ನಾವು ವಿನಿಗರನ್ನ ಹಾಕ್ಕೋತೀವಿ. ಆ ವಿನಿಗರು ಅದ್ರ ಮ ಇದ್ರ ಮಟ್ಟಕ್ಕೆ ಇದ್ದರೆ ಸಾಕು. ಸ್ವಲ್ಪ ನಾವು ಈ ಮೆಣಸಿನ್ಕಾಯಿ ಎಲ್ಲ ಹಾಕಿದ್ದೀವಲ್ಲ, ಅದ್ರದ್ದು ಸ್ವಲ್ಪ ಮೇಲಕ್ಕೆ ಬಂದರೆ ಸಾಕು. ಇದಕ್ಕೆ ಬೇಕಾದ್ರೆ ಸ್ವಲ್ಪ ಕುದಿಸಿದ ನೀರನ್ನು ಬೇಕಾದ್ರೆ ಸ್ವಲ್ಪ ಅರ್ಧ ಹಾಕ್ಕೋಬೋದು, ಅರ್ಧ ವಿನಿಗರು ಅರ್ಧ ಕುದಿಸಿದ ನೀರನ್ನು ಹಾಕ್ಕೋಬೋದು. ನಾನಿವಾಗ ವಿನಿಗರೇ ಮಾತ್ರ ಹಾಕ್ಕೊಂಡಿದ್ದೀನಿ. ಅದು ಅದು ಚೆನ್ನಾಗಿ ಕುದಿ ಬಂದಮೇಲೆ ನಾವು ಅದನ್ನು ಇಳಿಸ್ಬಿಟ್ಟು ಆರಿದ ಮೇಲೆ ಬಾಟ್ಲಿಗೆ ಹಾಕಿ ಇಟ್ಕೊಂಡ್ರೆ ಸಾಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದನ್ನು ತಿನ್ನೋದಕ್ಕೆ ಅನ್ನದ ಜೊತೆ ಅಂತೂ ಸಖತ್ತಾಗಿರುತ್ತೆ. Bye friends.